ಎಲ್ಲರಿಗೂ ನಮಸ್ಕಾರ.
ಇವತ್ತು ನಾವು ಬಿಳಿ ಮೆಣಸಿನಿಂದ ಆಗುವಂತಹ, ಅದರಲ್ಲೂ ಬಿಳಿ ಮೆಣಸಿನ ಪುಡಿಯಿಂದ ಆಗುವಂತಹ ಆರೋಗ್ಯಕರ ಮತ್ತು ಲಾಭದಾಯಕ ಅಂಶಗಳನ್ನು ತಿಳ್ಕೊಳ್ಳೋಣ. ಸೊ ಸಾಮಾನ್ಯವಾಗಿ ಇದನ್ನು ನಾವು ಸಲಾಡ್ಗೆ ಯೂಸ್ ಮಾಡ್ತೀವಿ, ಅಂದರೆ ಪುಡಿ ಲಾಸ್ಟಲ್ಲಿ ಹಾಕೋದಕ್ಕೆ ಅಥವಾ ಅಡುಗೆಯಲ್ಲೂ ಕೂಡ ಬಳಸ್ತೀವಿ. ಸೊ ಇದನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೇನು ಲಾಭ ಸಿಗುತ್ತೆ, ನಿಜಕ್ಕೂ ಇದರಿಂದ ನಮಗೆ ಯೂಸ್ ಆಗುತ್ತಾ, ಈ ಎಲ್ಲ ಕ್ವಶನ್ಗೆ ಇವತ್ತು ಉತ್ತರ ಸಿಗುತ್ತೆ. ಸೊ ನಮಗೆ ಗೊತ್ತಿರೋ ಹಾಗೆ ಮೆಣಸು ಅಂದಿದ ತಕ್ಷಣ ನಾವು ಏನಕ್ಕೆ ಯೂಸ್ ಮಾಡ್ತೀವಿ, ಒಂದು ಕಫ ಆಗಿರಬಹುದು, ಕೆಮ್ಮಾಗಿರಬಹುದು, ನೆಗಡಿ ಆಗಿರಬಹುದು, ಖಾರ ಬೆಳ್ಳಿ ದೇಹಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಬಳಸ್ತೀವಿ. ಸೊ ನಾವು ತಿನ್ನೋದು ತುಂಬಾ ಒಳ್ಳೆಯದು, ಆದರೆ ಬಿಳಿ ಮೆಣಸನ್ನು ಕೂಡ ತಿನ್ನೋದು ತುಂಬಾ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ಬೋದು. ಮೊದಲನೇದಾಗಿ ಇದನ್ನು ಬಳಸೋದ್ರಿಂದ ಏನು ಉಪಯೋಗ ಸಿಗುತ್ತೆ ನಮ್ಮ ದೇಹಕ್ಕೆ ಅಂತ ಹೇಳೋದಾದರೆ, ನೋವು ನಿವಾರಕ ಅಂತ ಹೇಳ್ಬೋದು. ಯಾವುದೇ ರೀತಿಯ ನೋವಾಗಿದ್ರೂ ಕೂಡ, ಕೈ ಕಾಲು ನೋವಾಗಿರಬಹುದು, ಮಸಲ್ಸ್ ಪೇನ್ ಆಗಿರಬಹುದು, ಅಥವಾ ಕೀಲು ನೋವು, ಕಾಲು ನೋವು, ಈ ಥರ ಏನಾದರೂ ಸಮಸ್ಯೆ ಇದ್ದರೆ, ಕಾಣಿಸ್ಕೊಂಡಿದ್ರೆ ಆ ಥರ ನಿಮಗೆ ಹೆಚ್ಚಾಗಿ ಮೆಣಸನ್ನು ಬಳಸೋದು, ಅದರಲ್ಲೂ ಬಿಳಿ ಮೆಣಸನ್ನು ಬಿಳಿ ಮೆಣಸಿನ ಪುಡಿಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ನಮ್ಮ ದೇಹದಲ್ಲಿ ಶಾಖವನ್ನು ಉತ್ಪತ್ತಿ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾರೆ. ಸೊ ಆ ನೋವನ್ನು ನಿವಾರಣೆ ಮಾಡೋದಕ್ಕೆ ಎಕ್ಸಸ್ ಆಫ್ ಆ ಶಾಖದ ಪ್ರಮಾಣ ಬೇಕಾಗುತ್ತೆ. ಸೊ ಅದರಿಂದ ನಮ್ಮ ದೇಹವನ್ನು ಕ್ಯೂರ್ ಮಾಡ್ಕೋಬಹುದು, ಪೇಯ್ನನ್ನು ನಿವಾರಣೆ ಮಾಡ್ಕೋಬಹುದು. ಸೊ ಬಿಳಿ ಮೆಣಸನ್ನು ಬಳಸಿದ್ರೆ ನೋವುಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ನೆಕ್ಸ್ಟ್ ಉಪಯೋಗ ಏನಪ್ಪ ಅಂತಂದರೆ, ಸಂಧಿವಾತವನ್ನು ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಸೊ ಸಾಮಾನ್ಯವಾಗಿ ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂಥ ಪ್ರಾಬ್ಲಮ್ಗಳಿವೆಲ್ಲ, ಸ್ನಾಯು ನೋವಾಗಿರಬಹುದು, ಸಂಧಿವಾತ ಆಗಿರಬಹುದು, ಕೀಲು ನೋವು, ಕಾಲು ನೋವು, ಮಂಡಿ ನೋವು, ಸೊ ಇದೆಲ್ಲ ಬರುತ್ತೆ ವಯಸ್ಸಾದ ನಂತರ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಏನಪ್ಪ ಅಂತಂದರೆ ಈ ಮೆಣಸನ್ನು ಬಳಸೋದು, ಅದರಲ್ಲೂ ಬಿಳಿ ಮೆಣಸನ್ನು ಬಳಸೋದು. ನೀವು ಬಳಸುವಂತಹ ಮೆಣಸಿನ ಬದಲಾಗಿ ಊಟಕ್ಕಾಗಲಿ, ಸಲಾಡ್ಸ್ಗಾಗಿರಬಹುದು, ಯಾವುದಕ್ಕಾದರೂ ಸರಿ ಬಳಸಬೇಕಾದ್ರೆ ನೀವು ಬಿಳಿ ಮೆಣಸನ್ನು ಬಳಸ್ತಾ ಬಂದರೆ ಒಳ್ಳೆಯದು ಅಂತ ಹೇಳ್ಬಹುದು. ಇನ್ನಷ್ಟು ಉಪಯೋಗಗಳನ್ನು ಹೇಳ್ತೀನಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೂ ಮುಂಬರುವ ವಿಡಿಯೋಗಳು ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾವು ಈ ಬಿಳಿ ಮೆಣಸನ್ನು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಇನ್ನೇನು ಲಾಭ ಸಿಗುತ್ತೆ ಅಂತಂದರೆ, ಕೊಬ್ಬನ್ನು ಕರಗಿಸುತ್ತೆ. ಸೊ ಕೊಬ್ಬಂತಂದರೆ ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡುತ್ತೆ. ನೀವು ಫ್ರೆಂಡ್ಸಿಗೆ ರೇಗಿಸ್ತಿರಲ್ಲ ಕೊಬ್ಬು ಜಾಸ್ತಿ ಅಂತ, ಆ ಥರ ಕೊಬ್ಬಲ್ಲ. ಸೊ ಫ್ಯಾಟ್ ಬರ್ನ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ತಾ ಹೇಳಬಹುದು. ಬೇಗ ವೆಯ್ಟ್ ಲಾಸ್ ಮಾಡಬೇಕಂತಂದರೆ ನೀವು ಬಳಸುವಂತಹ ಸಲಾಡ್, ಫ್ರೂಟ್ ಸಲಾಡ್ ಆಗಿರಬಹುದು, ವೆಜಿಟೇಬಲ್ ಸಲಾಡ್ ಆಗಿರಬಹುದು, ಅದಕ್ಕೆ ಪೆಪ್ಪರ್ ಪುಡಿ, ಅದರಲ್ಲೂ ವೈಟ್ ಪೆಪ್ಪರ್ ಪೌಡರ್ನ ಹಾಕೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಸೊ ಅದನ್ನು ನಮ್ಮ ದೇಹದ ಒಳಗೆ ಸೇರಿಸಿದ್ರೆ ಫ್ಯಾಟ್ ಬರ್ನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಬೇಗ ವೆಯ್ಟ್ ಲಾಸ್ ಕೂಡ ಮಾಡ್ಕೋಬಹುದು. ಇನ್ನು ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುತ್ತೆ. ಕ್ಯಾನ್ಸರ್, ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು. ಸೊ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೆ ಬೇಕಾಗುವಂತಹ ಜೀವಕೋಶಗಳನ್ನು ಮರು ಉತ್ಪತ್ತಿ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ತಾರೆ. ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ವೈಟ್ ಪೆಪ್ಪರ್ ಪೌಡರ್ನ ಹೆಚ್ಚಾಗಿ ಬಳಸೋದ್ರಿಂದ ಕ್ಯಾನ್ಸರ್ ನಿವಾರಕ ಅಂತ ಹೇಳಬಹುದು. ಇನ್ನು ವರ್ಕ್ ಪ್ರೆಷರ್ನಿಂದ ಆಗಿರಬಹುದು, ಬೇರೆ ಏನಾದರೂ ಟೆನ್ಷನ್ಸಿಂದ ತಲೆನೋವು ಬಂದಿದ್ದರೆ, ಲೈಟಾಗಿ ತಲೆನೋವು ಬಂದಿದ್ದರೆ ಆ ತಲೆನೋವಿಗೂ ಕೂಡ ಈಸಿಯಾಗಿ ನಿವಾರಣೆಯನ್ನು ಪಡಿಬಹುದು ಮೆಣಸನ್ನು ಬಳಸೋದ್ರಿಂದ. ಅದರಲ್ಲೂ ವೈಟ್ ಪೆಪ್ಪರ್ ಪೌಡರ್ನ ಬಳಸೋದ್ರಿಂದ ಇನ್ಸ್ಟೆಂಟಾಗಿ ತಲೆನೋವು ಕಮ್ಮಿ ಆಗುತ್ತೆ, ಆರಾಮ್ ಫೀಲ್ ಆಗುತ್ತೆ. ಸೊ ಫ್ರೆಶ್ ಮೂಡ್ ಬೇಕಾಗೋದಕ್ಕೆ ನಿಮಗೆ ಬೇರೆ ಏನು ಮಾಡುವಂತಹ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಮೆಣಸಿನ ಪುಡಿಯನ್ನು, ಅದರಲ್ಲೂ ಬಿಳಿ ಮೆಣಸಿನ ಪುಡಿಯನ್ನು ತಿನ್ನೋದ್ರಿಂದ ಇನ್ಸ್ಟೆಂಟಾಗಿ ತಲೆನೋವನ್ನು ಆರಾಮಾಗಿ ನೀವು ದೂರ ಇಡಬಹುದು. ಇನ್ನು ಪದೇ ಪದೇ ಕೆಮ್ಮು ಬರ್ತಾ ಇದ್ದರೆ, ಗಂಟ್ಲು ಮುಚ್ಕೊಳ್ತಾ ಇದ್ದರೆ, ಗಂಟ್ಲಲ್ಲಿ ಕೆರೆತ ಆಗಿರಬಹುದು, ಉರಿ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೂ ಕೂಡ ಈ ವೈಟ್ ಪೆಪ್ಪರ್ ಪೌಡರ್ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ನೀವು ಹಾಲು ಕುಡಿಬೇಕಾದ್ರೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಮಿಕ್ಸ್ ಮಾಡಿ ಕುಡಿತಾ ಬಂದರೆ ಕಫನೂ ಅವಾಯ್ಡ್ ಮಾಡುತ್ತೆ, ಕೆಮ್ಮು ಕೂಡ ಈಸಿಯಾಗಿ ನಿವಾರಣೆ ಆಗುತ್ತೆ. ಸೊ ಪದೇ ಪದೇ ಕೆಮ್ಮು ಬರೋದನ್ನು ಅವಾಯ್ಡ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಹಾಲು ಕುಡಿಯೋದು ಅಭ್ಯಾಸ ಇಲ್ಲ ಅಂತಂದರೆ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲಾಂದರೆ ಇನ್ನೊಂದು ವೇ ಏನಪ್ಪ ಅಂತಂದರೆ ಸ್ವಲ್ಪ ವೈಟ್ ಪೆಪ್ಪರ್ ಪೌಡರ್ನ ತಗೊಳ್ಳಿ, ಅದಕ್ಕೆ ಕಚ್ಚಾ ಜೇನುತುಪ್ಪವನ್ನು, ಅಂದರೆ ಒರಿಜಿನಲ್ ಜೇನುತುಪ್ಪವನ್ನು ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ಪೂನಷ್ಟು ತೊಗೊಂಡು ಅದನ್ನು ತಿನ್ನೋದ್ರಿಂದ ಇನ್ಸ್ಟೆಂಟಾಗಿ ಕೆಮ್ಮು ಅವಾಯ್ಡ್ ಆಗುತ್ತೆ. ಅದರಲ್ಲೂ ನೈಟ್ ತಿಂದರೆ ಕಂಪ್ಲೀಟಾಗಿ ಕೆಮ್ಮು ಅವಾಯ್ಡ್ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಹೊಟ್ಟೆಯಲ್ಲಿ ಹುಣ್ಣಾಗಿದ್ದರೆ ಅಥವಾ ಕರುಳಿಗೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ದರೆ, ಕರುಳಿಗೆ ಸಂಬಂಧಿಸಿದಂತಹ ಯಾವುದೇ ಕಾಯಿಲೆ ಆಗಿದ್ರೂ ನಿವಾರಣೆ ಪಡಿಬೇಕಂದ್ರೆ ಬಿಳಿ ಮೆಣಸಿನ ಪುಡಿಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಹೊಟ್ಟೆಯಲ್ಲಾಗುವಂತಹ ಹುಣ್ಣನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ಹೊಟ್ಟೆಯಲ್ಲಿ ಕಾಣಿಸ್ಕೊಳ್ಳುವಂತಹ ನೋವಾಗಿರಬಹುದು, ಉರಿ ಆಗಿರಬಹುದು, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಬಿಳಿ ಮೆಣಸನ್ನು ಬಳಸೋದು ಅಂತಲೇ ಹೇಳಬಹುದು. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಮೂಗಿನ ಒಳಗಡೆ ಗಾಯ ಆಗೋದು ಕಾಣಿಸ್ಕೊಳ್ಳುತ್ತೆ. ಸೊ ಅದನ್ನು ಹೇಗಪ್ಪ ನಿವಾರಣೆ ಮಾಡ್ಕೋಬೇಕು, ಆ ಮೂಗಿನ ಸೋಂಕನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂತಂದರೆ ಹೆಚ್ಚಾಗಿ ಮೆಣಸನ್ನು ಬಳಸಬೇಕಾಗುತ್ತೆ. ಸೊ ಶಾಖ ದೇಹದ ಒಳಗೆ ಹೋಗ್ತಾ ಇರೋ ಹಾಗೆ ನಮ್ಮ ದೇಹವನ್ನು ಹೀಟಾಗಿ ಇಡೋದಷ್ಟೇ ಅಲ್ಲದೆ ಮೂಗಲಾಗುವಂತಹ ಗಾಯವನ್ನು ನಿವಾರಣೆ ಮಾಡೋದು ಅಷ್ಟೇ ಅಲ್ಲದೆ ಬ್ರೀದಿಂಗ್ ಪ್ರಾಬ್ಲಮ್ ಇದ್ದರೂ ಕೂಡ ನಿವಾರಣೆ ಮಾಡೋದಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ಈ ಬಿಳಿ ಮೆಣಸಲ್ಲಿ ಇನ್ಯಾವ ಪೋಷಕಾಂಶಗಳನ್ನು, ವಿಟಮಿನ್ಸ್ನ ನಾವು ನೋಡಬಹುದು ಅಂತಂದರೆ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಇವೆರಡು ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ತರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ ನಾನು, ಪೊಟ್ಯಾಷಿಯಮ್ ಇದ್ದರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಮತ್ತು ಹಾರ್ಟ್ ಅಟ್ಯಾಕ್ ಆಗುವಂಥ ಚಾನ್ಸಸ್ನ ಅವಾಯ್ಡ್ ಮಾಡುತ್ತೆ ಅಂತ. ಸೊ ಈ ವಿಡಿಯೋದಲ್ಲೂ ಸೇಮ್ ಹೇಳ್ತಾ ಇದ್ದೀನಿ, ಪೊಟ್ಯಾಷಿಯಮ್ ಅಂಶ ಇರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕೇರಿಂಗು ಕೂಡ ಚೆನ್ನಾಗಿ ಮಾಡ್ಕೋಬಹುದು, ಹಾರ್ಟ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಕೂಡ ಅವಾಯ್ಡ್ ಆಗೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ನೀವು ಬಳಸುವಂತಹ ದೈನಂದಿನ ಆಹಾರದಲ್ಲಿ ಬಿಳಿ ಮೆಣಸಿನ ಪುಡಿಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾರ್ಟ್ ಕೇರಿಂಗ್ ಕೂಡ ಮಾಡ್ಕೋಬಹುದು. ಇದ್ರ ಜೊತೆಗೆ ಹೃದಯಕ್ಕೆ ಸಂಬಂಧಿತ ಯಾವುದೇ ಕಾಯಿಲೆ ಆಗಿದ್ರೂ ಈಸಿಯಾಗಿ ನಿವಾರಣೆಯನ್ನು ಪಡಿಬೇಕಂದ್ರೆ ಮನೆ ಮದ್ದಾಗಿರುವಂತಹ ಈ ಬಿಳಿ ಪೌಡರ್ನ, ಬಿಳಿ ಮೆಣಸಿನ ಪುಡಿಯನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಸೊ ಹಾರ್ಟ್ನ ಕೇರಿಂಗು ಮಾಡುತ್ತೆ, ಬ್ಲಡ್ ಪ್ರೆಷರ್ನ ಕೂಡ ಅವಾಯ್ಡ್ ಮಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಆಗಲೇ ಮೂಗಿನ ಸಮಸ್ಯೆ ಬಗ್ಗೆ ಹೇಳಿದೆ. ಸೊ ಮೂಗಿಗೆ ಕನೆಕ್ಟ್ ಆಗಿರುವಂತಹ ಶ್ವಾಸಕೋಶಗಳ ಸಮಸ್ಯೆ ಇದ್ರೂ ಕೂಡ ಆರಾಮಾಗಿ ನೀವು ರಿಲ್ಯಾಕ್ಸ್ ರಿಲ್ಯಾಕ್ಸ್ ಪಡಿಬೇಕು ಅಥವಾ ಬ್ರೀಸಿಂಗ್ ಬ್ರೀದಿಂಗ್ ಪ್ರಾಬ್ಲಮಿಂದ ನಿವಾರಣೆಯನ್ನು ಪಡಿಬೇಕಂತಂದರೆ ಹೆಚ್ಚಾಗಿ ನೀವು ಇದನ್ನು ಬಳಸ್ತಾ ಬಂದರೆ, ಬಿಳಿ ಮೆಣಸಿನ ಪುಡಿಯನ್ನು ಬಳಸ್ತಾ ಬಂದರೆ ಬ್ರೀದಿಂಗ್ ಸಮಸ್ಯೆ ಕೂಡ ಆರಾಮಾಗಿ ನಿವಾರಣೆ ಮಾಡ್ಕೋಬಹುದು. ಪದೇ ಪದೇ ವೀಸಿಂಗ್ ಏನಾದರೂ ಇದ್ದರೆ ಅಥವಾ ಉಸಿರಾಟದ ಸಮಸ್ಯೆ ಆಗಿರ್ಬೋದು, ಶ್ವಾಸಕೋಶಗಳ ಸಮಸ್ಯೆ ಆಗಿರ್ಬೋದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಸೊಲ್ಯೂಷನ್ ಈ ಬಿಳಿ ಮೆಣಸು ಅಂತಲೇ ಹೇಳ್ಬೋದು.
ನೀವು ಬಳಸುವಂಥ ಪ್ರತಿನಿತ್ಯ ಆಹಾರದಲ್ಲೇ ಪದ್ಧತಿ ಆಹಾರ ಪದ್ಧತಿಯಲ್ಲೇ ಇದನ್ನು ಅಡಿಷನಲ್ ಆಗಿ ತಗೊಳ್ಳಿ. ಸೊ ಗುಡ್ ರಿಸಲ್ಟ್ನ ಬೇಗ ನೀವೇ ಕಾಣಬಹುದು. ಇನ್ನು ಉತ್ಕರ್ಷ ನಿರೋ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೊಂದಿರುತ್ತೆ. ಇದರ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿರುತ್ತೆ. ಸೊ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪದೇ ಪದೇ ಸೋಂಕಿತ ಕಾಯಿಲೆಗಳಾದಂತಹ ಜ್ವರ, ನೆಗಡಿ, ಕೆಮ್ಮು ಈ ಥರ ಯಾವುದಾದ್ರೂ ಪದೇ ಪದೇ ಬರ್ತಾ ಇದ್ದರೆ ಅದನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬಹುದು. ಆದಷ್ಟು ನೀವು ತಿನ್ನುವಂತಹ ಆಹಾರಕ್ಕೆ ಇದನ್ನು ಬಳಸಿ. ಸೊ ನಿಮ್ಮ ಹೆಲ್ತನ್ನು ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಬೇಕು ಅಂತಂದರೆ, ನಿಮ್ಮ ಹಿಡಿತದಲ್ಲಿ ಇಟ್ಕೋಬೇಕಂತಂದರೆ ಹೆಚ್ಚಾಗಿ ಮಕ್ಕಳಿಗೆ ಇದನ್ನು ಕೊಡೋದಕ್ಕೆ ಒಳ್ಳೆ ಕೊಡೋದು ಒಳ್ಳೆಯದು ಅಂತ ಹೇಳ್ಬೋದು. ಏಕೆಂತಂದರೆ ಮಕ್ಕಳಿಗೆ ಆಟ ಆಡ್ತಾರೆ, ಸ್ಕೂ ಸ್ಕೂಲ್ಗೆ ಹೋಗ್ತಾರೆ, ಸೋಂಕು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂತಂದರೆ ಜ್ವರ, ನೆಗಡಿ, ಕೆಮ್ಮು ಬರ್ದಿರೋ ಹಾಗೆ ನೋಡ್ಕೋಬೇಕಂದ್ರೆ ಹೆಚ್ಚಾಗಿ ಮೆಣಸನ್ನು ಬಳಸೋದು ತುಂಬಾ ಉತ್ತಮ ಅಂತ ಹೇಳಬಹುದು. ಇನ್ನು ಮೆಣಸು ನಮಗೆ ಏನಕ್ಕೆ ಉಪಯುಕ್ತ ಆಗುತ್ತೆ ಅಂತಂದರೆ ಜೀರ್ಣಕ್ರಿಯೆ ಚೆನ್ನಾಗಿ ಮಾಡುತ್ತೆ. ಸೊ ಕರಗುವಂತಹ ನಾರು ಇರೋದ್ರಿಂದ ಜೀರ್ಣಕ್ರಿಯೆ ಅತ್ಯುತ್ತಮವಾಗುತ್ತೆ, ಅಜೀರ್ಣದ ಸಮಸ್ಯೆಯಿಂದ ದೂರ ಇರಿಸುತ್ತೆ, ನಮ್ಮ ಹೆಲ್ತನ್ನು ಕೂಡ ಬ್ಯಾಲೆನ್ಸ್ಡ್ ಆಗಿರೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಮತ್ತು ರಕ್ತಕ್ಕೆ ಸೇರುವಂತಹ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ, ದೇಹದಲ್ಲಿ ಇನ್ಸುಲಿನ್ ಪ್ರಮಾಣ ಇನ್ಕ್ರೀಸ್ ಮಾಡುತ್ತೆ. ಸೊ it means ಮಧುಮೇಹಿಗಳು ಕೂಡ ಇದನ್ನು ತಿನ್ನಬಹುದು, ಯಾವುದೇ ರೀತಿಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಿಲ್ಲ. ಈಗ ಹಾರ್ಟ್ ಕೇರಿಂಗ್ ಆಯಿತು, ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಅಂತ ಹೇಳಿದೆ. ಮತ್ತು ಮಧುಮೇಹಿಗಳು ಸೇವನೆ ಮಾಡಬಹುದು, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ದೂರ ಇರುತ್ತೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಇದೆ. ಇದು ಬಿಟ್ಟರೆ ಖನಿಜ ಮೂಲ ಅಂತಲೇ ಹೇಳ್ಬಹುದು. ಇದರಲ್ಲಿ ಖನಿಜಾಂಶ ಹೆಚ್ಚಾಗಿರುತ್ತೆ. ಸೊ ದೇಹಕ್ಕೆ ಎಲ್ಲ ರೀತಿಯ ಪೋಷಕಾಂಶಗಳು ಬೇಕಾಗಿರೋದ್ರಿಂದ ಇದು ಒಂದು ಮೇಯ್ನ್ ಕಂಟೆಂಟ್ ಆಗಿರುತ್ತೆ. ಸೊ ಇದನ್ನು ನಾವು ತಿಂತಾ ಬಂದರೆ, ಅಂದರೆ ಖನಿಜಾಂಶ ಇರುವಂತಹ ಈ ಮೆಣಸನ್ನು ತಿಂತಾ ಬಂದರೆ ನಮ್ಮ ಹೆಲ್ತನ್ನು ಕೂಡ ಬ್ಯಾಲೆನ್ಸ್ ಆಗಿ ನೋಡ್ಕೋಬಹುದು. ಇದರಲ್ಲಿ ಸ್ವಲ್ಪ ಪ್ರಮಾಣದ ಕ್ಯಾಲ್ಶಿಯಂ ಅಂಶನೂ ಇರೋದ್ರಿಂದ ಹಲ್ಲು ಮತ್ತು ಮೂಳೆಗಳ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಸೊ ನಿಮಗೆ ಹಲ್ಲಿನ ಸಮಸ್ಯೆ ಇದ್ದರೆ ಅಥವಾ ಕ್ಯಾವಿಟಿ ಸಮಸ್ಯೆ ಆಗಿದ್ದರೆ, ಕೆಮ್ಮೇನಾದರೂ ಇದ್ದರೆ, ಇದಕ್ಕೆಲ್ಲ ನೀವೇನು ಮಾಡಬೇಕಂದ್ರೆ ಪ್ರತಿನಿತ್ಯ ಮಲಗಬೇಕಾದ್ರೆ ಮೆಣಸನ್ನು ಬಾಯಲ್ಲಿ ಇಟ್ಟು ಮಲಗಿದ್ರೆ ಕೆಮ್ಮು ಕಮ್ಮಿ ಆಗುತ್ತೆ ಮತ್ತು ಹಲ್ಲುಗಳು ಸ್ಟ್ರಾಂಗ್ ಆಗುತ್ತೆ. ಕ್ಯಾವಿಟೀಸ್ ವಿರುದ್ಧ ಹೋರಾಡುವಂತಹ, ಕ್ಯಾವಿಟೀಸ್ ಬರುವಂತಹ ಬ್ಯಾಕ್ಟೀರಿಯಾಗಳನ್ನು ಹೊಡೆದೋಡಿಸೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬಹುದು. ಸೊ ನಾವು ಇದು ಬಿಟ್ಟರೆ ನಮ್ಮ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ವಿಟಮಿನ್ ಸಿ ನಮ್ಮ ಕಣ್ಣಿಗೆ ಆ ಕಣ್ಣಿನ ಆರೋಗ್ಯಕ್ಕೆ ಮುಖ್ಯವಾಗಿ ಬೇಕಾಗಿರೋದು. ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಇವೆರಡೂ ಒಳಗೊಂಡಿರುವಂತಹ ಮೆಣಸನ್ನು ನಾವು ತಿಂತಾ ಬಂದರೆ ನಮ್ಮ ಹೆಲ್ತನ್ನು ಚೆನ್ನಾಗಿ ನೋಡ್ಕೋಬಹುದು, ಕಣ್ಣಿನ ಆರೋಗ್ಯ ತುಂಬ ವರ್ಷ ಚೆನ್ನಾಗಿರುತ್ತೆ, ದೃಷ್ಟಿಕೋನವನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳಬಹುದು. ಈಗೆಲ್ಲ ಚಿಕ್ಕ ವಯಸ್ಸಲ್ಲೇ ಮಕ್ಕಳಿಗೆ ಕಣ್ಣಿಗೆ ಪೊರೆ ಬರೋದಾಗಿರಬಹುದು, ಕಣ್ಣೀರು ಬರೋದಾಗಿರಬಹುದು, ತಲೆನೋವು ಬರೋದಾಗಿರಬಹುದು, ಇವೆಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಇವನ್ನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ಮಕ್ಕಳಿನ ಆರೋ ಮಕ್ಕಳ ಕಣ್ಣಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ಹೆಚ್ಚಾಗಿ ನಾವು ಈ ಮೆಣಸನ್ನು ಬಳಸೋದು ತುಂಬಾ ಒಳ್ಳೆಯದು. ಮೇಯ್ನಾಗಿ ಕಣ್ಣಿನ ಪೊರೆಯನ್ನು ಬರೋದೇ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು ಮೆಣಸನ್ನು ಬಳಸೋದ್ರಿಂದ, ಅದರಲ್ಲೂ ಬಿಳಿ ಮೆಣಸನ್ನು ಬಳಸೋದ್ರಿಂದ. ಸೊ ಪರಿಣಾಮಕಾರಿಯಾಗಿ ಇದು ಕೆಲಸ ಮಾಡುತ್ತೆ ಅಂತಲೇ ಹೇಳಬಹುದು. ಇದು ಬಿಟ್ಟರೆ ಇನ್ನು ಏನು ಲಾಭ ಸಿಗುತ್ತೆ ನಮಗೆ ಈ ಮೆಣಸನ್ನು ಬಳಸೋದ್ರಿಂದ ಅಂತಂದರೆ ಚರ್ಮದ ಕ್ಯಾನ್ಸರನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಇದೆ. ಸೊ ಮೆಣಸಿಗೆ ಹೆಚ್ಚಾಗಿ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡುವಂತಹ ಶಕ್ತಿ ಇರೋದ್ರಿಂದ, ಅದರಲ್ಲೂ ಎಸ್ಪೆಷಲಿ ಚರ್ಮದ ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಇದಕ್ಕೆ ಇರೋದ್ರಿಂದ ಪ್ರತಿನಿತ್ಯ ನಾವು ಮೆಣಸನ್ನು ಬಳಸೋದು ತುಂಬಾ ಒಳ್ಳೆಯದು ಅಂತ ಹೇಳಬಹುದು. ಇನ್ನು ನಾವು ಸ್ಕಿನ್ ಕೇರ್ ಜಾಸ್ತಿ ಮಾ ಜಾಸ್ತಿ ಮಾಡೋದಕ್ಕೆ ಟೈಮ್ ಸಿಗ್ತಿಲ್ಲ, ಬಟ್ ನಮ್ಮ ಸ್ಕಿನ್ ಬಗ್ಗೆ ತುಂಬಾ ಇಷ್ಟ ಇರುತ್ತೆ. ನಮ್ಮ ಸ್ಕಿನ್ನು ಗ್ಲೋ ಆಗಿರಬೇಕು, ಮಾರ್ಕ್ಸ್ ಇಲ್ಲದೆ ಇರೋ ಆಗಿರಬೇಕು, ಮತ್ತು ತುಂಬ ವರ್ಷ ಚೆನ್ನಾಗಿರಬೇಕು, ಸುಕ್ಕುಗಟ್ಟದೆ ಇರಬೇಕು, ಇದೆಲ್ಲ ಆಸೆ ಇರುತ್ತೆ. ಸೊ ಈ ಆಸೆನೆಲ್ಲ ಪೂರೈಸೋದಕ್ಕೆ ನಮಗೆ ಬಿಳಿ ಮೆಣಸು ತುಂಬಾ ಹೆಲ್ಪ್ಫುಲ್ ಅಂತ ಹೇಳಬಹುದು. ಸೊ ನಾವು ಬಿಳಿ ಮೆಣಸನ್ನು ಬಳಸ್ತಾ ಬಂದರೆ ಮುಖ ವಯಸ್ಸಾದ ನಂತರನೂ ಕೂಡ ಗ್ಲೋ ಆಗೇ ಇರುತ್ತೆ, ಪಿಂಪಲ್ ಮಾರ್ಕ್ಸ್ ಇರೋದಿಲ್ಲ, ಪಿಂಪಲ್ಲೇ ಬರೋದಿಲ್ಲ. ಮತ್ತು ಕಣ್ಣು ಸುತ್ತ ಆಗುವಂಥ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಸುಕ್ಕುಗಟ್ಟೋದಾಗಿರ್ಬೋದು, ಇದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ಒಂದು ಮೇಯ್ನ್ ವೆಪನ್ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬಿಳಿ ಮೆಣಸನ್ನು ಬಳಸೋದಕ್ಕೆ ಟ್ರೈ ಮಾಡಿ, ನಿಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಡೆಡ್ ಹೇರ್ಗಳನ್ನ ರಿಮೂವ್ ಮಾಡೋದು ಹೇಗಪ್ಪ ಅಂತಂದರೆ, ಹೇರ್ ಫಾಲ್ ಆಗ್ತಾ ಇರುತ್ತಲ್ಲ, ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮೆಣಸು, ಬಿಳಿ ಮೆಣಸು ಮತ್ತು ಕರ್ಪೂರವನ್ನು ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೂದಲಿಗೆ ನಿವಾರಣೆ ಕೂಡ ಸಿಗುತ್ತೆ. ನೀವು ಬಾದಾಮಿ ಎಣ್ಣೆನ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ ಎರಡನ್ನು ಮೂರನ್ನು ಮಿಕ್ಸ್ ಮಾಡಿ ಮೆಣಸು, ಕರ್ಪೂರ ಮತ್ತು ಬಾದಾಮಿ ಎಣ್ಣೆಯನ್ನು ಚೆನ್ನಾಗಿ ಮಿಶ್ರಣ ಮಾಡಿ ತಲೆಗೆ ಅಪ್ಲೈ ಮಾಡಿ ಫಿಫ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದನ್ನು ತಲೆಯಲ್ಲೇ ಬಿಟ್ಟು ಅದಾದ ನಂತರ ವಾಶ್ ಮಾಡಿದ್ರೆ ನಿಮಗೆ ಒಳ್ಳೆ ಕೂದಲು ಕೂಡ ಬೆಳೆಯುತ್ತೆ, ಡೆಡ್ ಹೇರ್ನ ರಿಮೂವ್ ಮಾಡುತ್ತೆ ಮತ್ತು ಡ್ಯಾಂಡ್ರಫನ್ನು ಅವಾಯ್ಡ್ ಮಾಡೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಸೊ ಆದಷ್ಟು ಬಿಳಿ ಮೆಣಸನ್ನು ಬಳಸೋದ್ರಿಂದ ನಮ್ಮ ಹೆಲ್ತು ಚೆನ್ನಾಗಿರುತ್ತೆ, ಕೂದಲಿನ ಆರೋಗ್ಯ ಚೆನ್ನಾಗಿ ನೋಡ್ಕೋಬೋದು, ಹಾರ್ಟ್ ಕೇರಿಂಗ್ ಮಾಡಬಹುದು, ಕ್ಯಾನ್ಸರ್ ನಿವಾರಣೆ ಮಾಡ್ಕೋಬೋದು, ಆಮೇಲೆ ಚರ್ಮದ ಕಾಂತಿಯನ್ನು ಇನ್ಕ್ರೀಸ್ ಮಾಡ್ಕೋಬೋದು. ಸೊ ಡ್ಯಾಂಡ್ರಫನ್ನು ಕೂಡ ಅವಾಯ್ಡ್ ಮಾಡ್ಬೋದು. ಇಷ್ಟೆಲ್ಲ ಅಡ್ವಾಂಟೇಜ್ ಇರುವಂತಹ ಬಿಳಿ ಮೆಣಸನ್ನು ಪ್ರತಿನಿತ್ಯ ಬಳಸ್ತಾ ಬಂದರೆ ನಮಗೆ ಒಳ್ಳೆಯದು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.